ನಮಸ್ತೆ ಸ್ನೇಹಿತರೆ, ಸುಮಾರು ದಿನಗಳ ನಂತರ ಇನ್ನೊಂದು ಪುಣ್ಯದ ಒಂದು ಕ್ಷೇತ್ರಕ್ಕೆ ನಾನು ಬಂದಿದ್ದೀನಿ. ಅದು ನಿಮಗೆ ಸುಮಾರು ಜನಕ್ಕೆ ನೋಡಿರ್ತೀರ, ಆದರೆ ಅದರ ಮಾಹಿತಿ, ಅದರ ವಿಚಾರಗಳು ನಾನೀಗ ತಿಳಿಸ್ಕೊಡ್ತೀನಿ. ಅದು ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನ. ಇದಿರೋದು ಮೈಸೂರು ಸಿಟಿಲಿ, ಮೈಸೂರು ಸಿಟಿಲಿರುವ ಗರುಡ ಮಹಲ್ ನೋಡಿ, ಕಾಣ್ತಾ ಇದೆಯಲ್ಲ, ಗರುಡ ಮಹಲ್ ಪಕ್ಕದಲ್ಲಿರುವ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನ ನೋಡಿ. ಇದು ಸಾವಿರದ ಎಂಟುನೂರ ಐವತ್ತೊಂಬತ್ತನೇ ಇಸ್ವಿಯಲ್ಲಿ ಪ್ರತಿಷ್ಠಾಪನೆ ಆಗಿದ್ದು, ಅರಸು ಮನೆತನದಿಂದ ಆ ಒಂದು ದೇವಸ್ಥಾನ ಪ್ರತಿಷ್ಠಾಪನೆ ಆಗಿರೋದು ನೋಡಿ. ಇದೆಲ್ಲ ನಾನು ತೋರಿಸ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ವಿಚಾರ ಅಂದರೆ, ಇವತ್ತು ಗುರುಪೂರ್ಣ ಗುರುಪೂರ್ಣಿಮಾ ಪ್ರಯುಕ್ತ ಎಲ್ಲ ಗುರುಗಳ ಆಶೀರ್ವಾದ ಇರಲಿ, ಎಲ್ಲ ಗುರುಗಳ ಆಶೀರ್ವಾದದಿಂದ ಎಲ್ಲರಿಗೂ ಒಳ್ಳೆಯದನ್ನು ಮಾಡಿ ಅಂತ ಹೇಳ್ತಾ ಇವತ್ತೊಂದು ಮಂದಿ ಒಂದು ನೋಡ್ತಾ ಇದ್ದೀನಿ. ಹಳೆಯ ಕಾಲದ ಒಂದು ಪುರಾತನ ದೇವಸ್ಥಾನ ಇದು. ಬನ್ನಿ ತೋರಿಸ್ತೀನಿ ಏನು ಅನ್ನೋದನ್ನ ನೋಡಿ. ಇದು ದೇವಸ್ಥಾನ ಇಲ್ಲ ಇಲ್ಲ ಬಂದಿಲ್ಲ. ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನ ನೋಡಿ. ಇದು ದೇವಸ್ಥಾನ ಒಳಾಂಗಣಕ್ಕೆ ಬಂದಿದ್ದೀನಿ, ನೋಡ್ಬೋದು ನೋಡಿ. ಇದು ಸಾವಿರದ ಎಂಟುನೂರ ಐವತ್ತೊಂಬತ್ತನೇ ಇಸ್ವಿಯಲ್ಲಿ ಸ್ಥಾಪನೆ ಆದಂಥ ಒಂದು ಅರಸು ಮನೆತನದಿಂದ ಸ್ಥಾಪನೆ ಆದಂಥ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನ. ಗೋಪುರ ಯಾವುದೇ ರೀತಿ ಜೀರ್ಣೋದ್ಧಾರ ಇಲ್ಲದೆ ದೇವಸ್ಥಾನ ಗೋಪುರ ಇರೋದನ್ನ ನಾನು ತೋರಿಸ್ತಾ ಇದ್ದೀನಿ. ಏನು ಸುಬ್ರಹ್ಮಣ್ಯೇಶ್ವರ ಅಂತಂದರೆ, ಲಿಂಗದಲ್ಲಿ ಸುಬ್ರಹ್ಮಣ್ಯದು ಆಕಾರ ಇರೋ ಒಂದು ಲಿಂಗ ಇದು. ಈ ಒಂದು ಅದಕ್ಕೆ ಸುಬ್ರಹ್ಮಣ್ಯೇಶ್ವರ ಅಂತ ಈ ಒಂದು ದೇವಸ್ಥಾನಕ್ಕೆ ಸುಬ್ರಹ್ಮಣ್ಯೇಶ್ವರ ಅಂತ. ಸುಬ್ರಹ್ಮಣ್ಯೇಶ್ವರ ಅಂದರೆ ಸುಬ್ರಹ್ಮ ಲಿಂಗದಲ್ಲಿ ಸುಬ್ರಹ್ಮಣ್ಯ ಅಂದರೆ ಹಾವಿನ ಆಕಾರ. ಅದೇನಂದರೆ ಅಭಿಷೇಕ ಮಾಡ್ಬೇಕಾದ್ರೆ ನೀರು ಲಿಂಗದ ಮೇಲೆ ಬಿದ್ದಾಗ ಅದು ಹಾವಿನ ಎಡೆ ಕಾಣುತ್ತಂತೆ. ಇದೆಲ್ಲೂ ಇಲ್ಲ, ಯಾವ ದೇವಸ್ಥಾನ ಎಲ್ಲೂ ಇಲ್ಲ. ಈ ಒಂದು ದೇವಸ್ಥಾನದಲ್ಲಿ ನಾನು ಬಂದು ನಾನು ಮಾಹಿತಿ ತಗೊಂಡಾಗ ಪುರೋಹಿತರು ಬಂದು ಮಾಹಿತಿ ಕೊಟ್ಟಿದ್ದಾರೆ ನೋಡಿ. ಎಲ್ಲ ಪುರಾತನ ಕಾಲದೊಂದು ಇತಿಹಾಸವುಳ್ಳ ಒಂದು ಸಾವಿರದ ಎಂಟುನೂರ ಐವತ್ತೊಂಬತ್ತನೇ ಇಸ್ವಿಯಲ್ಲಿ ಸ್ಥಾಪನೆ ಆದ ಅರಸು ಮನೆತನದಿಂದ ಪ್ರತಿಷ್ಠಾಪನೆ ಆಗಂಥ ಒಂದು ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನ ನಾನು ಒಳಗೋಯ್ತಾ ಇದ್ದೀನಿ. ಬನ್ನಿ, ಗುರುಪೂರ್ಣಿಮಾ ಪ್ರಯುಕ್ತ ಹುಣ್ಣಿಮೆ ದಿನ ಒಳ್ಳೆ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದರ್ಶನ ನಾನು ಮಾಡಿಸ್ತೇನೆ ನೋಡಿ. ಇದು ದೇವಸ್ಥಾನದ ಒಳಗಡೆ ಇರುವಂಥ ಒಂದು ದೇವಸ್ಥಾನ ನೋಡಿ, ಅದೇ ಶ್ರೀ ಸುಬ್ರಹ್ಮಣ್ಯೇಶ್ವರ ಲಿಂಗದಲ್ಲಿ ಆ ಒಂದು ಎಡೆಯ ಇರುವಂಥ ಒಂದು ಸುಬ್ರಹ್ಮಣ್ಯೇಶ್ವರ ಮುಖವಾಡ ಹಾಕಿದ್ದಾರೆ.
ಹುಣ್ಣಿಮೆ ಪ್ರಯುಕ್ತ ಇವತ್ತು ಕ್ವಾಡ್ ಹಾಕೋದ್ರಿಂದ ನೋಡಿ ಇದು. ಆಮೇಲೆ ಇಲ್ಲಿ ಅಂಬಿಕಾ ತಾಯಿ ತೋರಿಸ್ತೀನಿ. ಇದು ಅಮ್ಮನ ಅಮ್ಮನವರ ಸನ್ನಿಧಿ, ಅಂಬಿಕಾ ತಾಯಿ ಅಮ್ಮನವರ ಸನ್ನಿಧಿ. ಇದು ಸೂರ್ಯನಾರಾಯಣ ಸ್ವಾಮಿ, ಸೂರ್ಯನಾರಾಯಣ ಸೂರ್ಯನಾರಾಯಣ ಸ್ವಾಮಿ ದೇವಸ್ಥಾನ ಇದೆ.
ಬರ್ತಾ ಇದೆಯಾ?
ನೋಡಿ, ವೆಂಕಟೇಶ್ವರ.
ಹಾಂ.
ವೆಂಕಟೇಶ್ವರ ದೇವಸ್ಥಾನ.
ಹಾಂ. ಸರಿ.
ಅಮೃತ ಶಿಲೆಯ ಬಲಮುರಿ ಗಣಪತಿ ನೋಡ್ಬೋದು.
ನಿಂಗೆ ಗೊತ್ತಲ್ಲ ಅಂಬರೀಷ್.
ಅಮೃತಿ ಶಿಲೆಯಲ್ಲಿರುವ
ನಾವು ಅದಕ್ಕೆ ಸತ್ತೋಗಿದ್ದ ಐದುವರೆ ಓಡ್ ಬಂದೆ.
ನೋಡಿ.
ಯಾಕಂದ್ರೆ ಏನ್ ಗೊತ್ತಾ, ನನ್ನ ಫೋನು ಸ್ವಿಚ್ ಆಫ್.
ಇದೇ ಲಿಂಗದಲ್ಲಿ ಹಾವು ನೆಲೆಯ ಥರ ಆಕಾರ ಇರುವಂಥ ಒಂದು ಲಿಂಗ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಸನ್ನಿಧಾನ.
ಇನ್ನು ಅವತಾರ
ಗುರುಪೂರ್ಣಿಮೆಯ ಪ್ರಯುಕ್ತ ಹುಣ್ಣಿಮೆ ದಿನ ಬಂದು ದರ್ಶನ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಸುಬ್ರಹ್ಮಣ್ಯೇಶ್ವರ ಅಂತ ಹೇಳ್ತಾ ಒಳಗಡೆ ನೋಡಿ, ಅವರೇ ಅರಸು ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿದ್ರು, ಅರಸು ಮಾಡ್ತಾ ಇರೋದು ಅಂತ ಒಂದು ನೋಡ್ಬೋದು. ಗುರುಗಳ, ನಿಮ್ಮ ಹೆಸರು?
ಹರಿ ಅಂತ ಸರ್.
ಒಂದೇ ನಿಮಿಷ. ನೋಡಿ ಸ್ನೇಹಿತರೆ, ಇವರೇ ಅರ್ಚಕರು ಇಲ್ಲದು. ಗುರುಗಳೇ, ನಿಮ್ಮ ಹೆಸರು?
ಹರಿ ಅಂತ.
ಹರಿ ಅಂತ ಅಂತ. ಇದ್ರದ್ದು ಒಂದೆರಡು ಭಕ್ತಾದಿಗಳಿಗೆ ಒಂದೆರಡು ಸಾಲಲ್ಲಿ ಸುಬ್ರಹ್ಮಣ್ಯೇಶ್ವರದ್ದು ಒಂದೆರಡು ಭಕ್ತಾದಿಗಳಿಗೆ ಹೇಳಿ ಒಂದೆರಡು ಭಗವಂತನ ಬಗ್ಗೆ.
ಹೇಳಬೇಕು?
ಅದೇ ಮಾಮೂಲಿ ಲಿಂಗ ಲಿಂಗದಲ್ಲಿ ಹಾವು ನೆಲೆ.
ಭಕ್ತಾದಿಗಳಿಗೆ ನಾವು ಹೇಳಬೇಕು ಅಂತಂದ್ರೆ ಸುಬ್ರಹ್ಮಣ್ಯೇಶ್ವರದಲ್ಲಿ ಇದು ಒಂದು ನೂರ ಎಂಬತ್ತು ವರ್ಷದ ದೇವಸ್ಥಾನ. ಇದು ಕಾಲಚರಿತ್ರೆಯಲ್ಲಿ ಬರಬೇಕು ಅಂತಂದ್ರೆ ಚೈತ್ರ ಮಾಸದಲ್ಲಿ ಆಗಿರೋದು ಸ್ಥಾಪನೆ. ಏನಂತಂದ್ರೆ ಲಿಂಗದಲ್ಲಿ ಸುಬ್ರಹ್ಮಣ್ಯೇಶ್ವರಂದು ಒಂದು ಹೆಡೆ ಇದೆ. ಅದು ಏನಂತಂದ್ರೆ ಹರಕೆ ಇಟ್ಕೊಂಡಿರೋರಿಗೆ ಅದ್ರ ಮಹಿಮೆ ಏನು ಅಂತ ತೋರಿಸುತ್ತೆ. ನಂಬಿಕೆ ಇಟ್ಕೊಂಡು ನಾವು ಪೂಜೆ ಪುನಸ್ಕಾರಗಳು ಮಾಡ್ಕೊಂಡ್ರೆ ಆ ಹರಕೆನ ಅವನು ಬ ಕೇಳ್ದೇನೆ ಶಮನ ಮಾಡ್ತಾನೆ ಭಗವಂತ. ನಾವೇನು ಇಟ್ಕೊಂಡಿದ್ವಿ ಅಂತ ಅವ್ರಿಗೆ ತೋರಿಸ್ಕೋಬೇಕು ಅವ್ರಿಗೆ. ಯಾರಿಗೆ? ಸ್ವಾಮಿಯಲ್ಲಿ. ಸ್ವಾಮಿ ನನಗೆ ಕಷ್ಟಕಾಲ ಇದೆ, ಇವಾಗ ಸದ್ಯಕ್ಕೆ ಏನು ಮಾಡೋ ಸ್ಥಿತಿಲಿ ನಾನಿಲ್ಲ ಅನ್ನೋಂಥ ಮನೋಭಾವ ತೋರಿಸಿ ಅವನ ಹರಕೆ ಏನಿದೆ ಅವ್ನಿಗೆ ನೆನಪಕ್ಕೆ ಬಂದರೆ ಸಾಕು ಅವ್ರಿಗೆ. ಭಗವಂತ ತಾನೇ ತಾನಾಗಿ ಒಂದು ಇದು ಮಾಡ್ತಾನೆ, ಏನೋ ಅವನಿಗೆ ಪರಿಹಾರ ತೋರಿಸ್ತಾನೆ. ದೂರಾಂಕಾರದಿಂದ ಅವ್ರ ಹತ್ರ ನಾಟಕ ಆಡ್ಕೊಂಡು ಇದ್ರೂ ಇಲ್ಲದೇ ಇರೋರ್ ಥರ ಇದ್ಕೊಂಡು ಆ ಸ್ವಾಮಿ ತೊಂದರೆ ಮಾಡೋಂಗೆ ಮಾಡಿದ್ರೆ ಅವನೇನು ಅನ್ನೋದನ್ನ ಅವ್ರಿಗೆ ಕಾಲಕ್ರಮೇಣ ಹತ್ತು ಜನದ ಮುಂದೆ ನಿಂತ್ಕೊಳ್ದೇ ಇರೋ ಮಾಡ್ತಾನೆ. ಅದನ್ನ ಅವ್ರು ನಂಬ್ಕೋಬೇಕು. ನಂಬಿಕೆ ಇಟ್ಟು ಅದ್ರ ಲೆಕ್ಕ ಏನು ಅಂದರೆ ಲೆಕ್ಕ ಇದೆ. ಆರು ದಿವಸ, ಹದಿನಾರು ದಿವಸ, ನಲವತ್ತೆಂಟು ದಿವಸ, ಹೀಗೆ ದಿನ ದಿನಕಾಲ ಲೆಕ್ಕ ಇದೆ. ಆ ಹತ್ತು ಕಾಲದಲ್ಲಿ ಪೂಜೆ ಮಾಡಿಕೊಂಡು ಅಥವಾ ಸ್ಮರಣೆ ಮಾಡಿದ್ರು ಸಾಕು ಅವನಿಗೆ. ಸ್ಮರಣೆ ಮಾಡಿ ಅವನಿಗಿರುವಂಥ ವಿಚಾರಗಳು ತಿಳಿಸ್ಕೊಂಡು, ಯಾಕೆಂದ್ರೆ ಮೈ ಮೇಲೆ ಒಂದು ಸಣ್ಣ ಮಚ್ಚೆ ಥರ ಶುರುವಾಗುತ್ತೆ.
ಒಂದು ಕುಂಕುಮದ ಗಾತ್ರ ಥರ ಇದ್ದು ಬೃಹತ್ ಆಕಾರವಾಗಿ ಮೈ ಮೇಲೆಲ್ಲ ಹರಿತದೆ. ಹಂಗಾದಾಗ ಕಣ್ಣು ಮೂಗು ಬಾಯಿ ಮಾತ್ರ ಬಿಡುತ್ತಾನೆ. ಊಟ ಮಾಡೋಕ್ಕೆ ಬಾಯಿ, ನೋಡೋಕ್ಕೆ ಕಣ್ಣು, ಕೇಳೋಕೆ ಕಿವಿ, ಇವು ಮೂರು ಜನಗಳಿಗೆ ಮನುಷ್ಯನಿಗೆ ಅವಶ್ಯಕತೆ ಇರೋದ್ರಿಂದ ಅದಷ್ಟನ್ನು ಮಾತ್ರ ಭಗವಂತ ಬಿಡ್ತಾನೆ. ಮಿಕ್ಕ ಅಂಗಾಂಗಗಳಿಗೆಲ್ಲ ಅವನು ಆವರಣೆ ಮಾಡ್ಕೋತಾನೆ. ಹಂಗೆ ಆವರಣೆ ಮಾಡಿದ್ಮೇಲೆ ನಾವು ಏನು ಮಾಡೋಕ್ಕಾಗಲ್ಲ. ಅದು ಮಾಡಕ್ ಮುಂಚೆ ಬರಕ್ ಮುಂಚೆ ನಾವು ಎಚ್ಚೆತ್ಕೊಂಡು ಸ್ವಾಮಿಯಲ್ಲಿ ಏನು ಮಾಡ್ಕೊಂಡಿದ್ದೀವಿ ಅಂತ ಭಕ್ತಾದಿಗಳು ಮಾಡಕ್ ಮುಂಚೆ ಯೋಚನೆ ಮಾಡಬೇಕು. ಹರಕೆ ಹೊತ್ಕೊಳ್ಳೋದು ದೊಡ್ಡದಲ್ಲ. ಹರಕೆ ಮಾಡೋವಾಗ ಅದಕ್ಕೆ ಮಾಡಕ್ ನಾವು ಯೋಗ್ಯತೆ ಇದೆಯಾ ನಮಗೆ ಅನ್ನೋದನ್ನ ಭಕ್ತಾದಿಗಳು ಸ್ವಲ್ಪ ನೋಡಿಕೊಂಡು ವ್ಯವಹಾರ ಮಾಡೋದು. ಸ್ವಾಮಿಯ ಸ್ವಾಮಿನೂ ಅಷ್ಟೇ, ಎಲ್ಲರೂ ಒಳಗೆ ಕರೆಯಲ್ಲ ನಮ್ಮ ದೇವಸ್ಥಾನದಲ್ಲಿ. ಎಷ್ಟೋ ಕೋಟ್ಯಾಧೀಶ್ವರ ಬರ್ತಾರೆ, ದೂರದಿಂದಲೇ ಕೈ ಮುಕ್ಕೊಂಡು ಹೋಗ್ತಾರೆ. ಯಾರು ಹತ್ರ ಬಂದು ನಮಸ್ಕಾರ ಮಾಡಲ್ಲ. ಅವ್ರು ಬರಬೇಕು ಅಂತಂದ್ರೆ ಅವ್ರ ಕಾರ್ಯ ಕರ್ಮ ತೀರಿರ್ಬೇಕು. ಇನ್ನೊಂದೇನಂದ್ರೆ ಅವ್ರ ಮನಸ್ಸಲ್ಲಿ ಬರಬೇಕು. ಒಳ ಮೆಟ್ಟಿಲ ತನಕ ಬಂದು ಒಳಗಡೆ ಬರದೆ ಹೋಗ್ತಾರೆ ಎಷ್ಟೋ ಜನ. ಯಾಕೆ ಅಂತಂದ್ರೆ ಅವ್ರಿಗೆ ಸ್ವಾಮಿಯಲ್ಲಿ ಬರೋ ಮನಸ್ಸು ತರ ಇದಿರಲ್ಲ, ಹೆದರಿಕೆ ಇರುತ್ತೆ, ಅಳುಕಿರುತ್ತೆ. ನಮ್ಮ ಸ್ವಾಮಿ ಏನು ಅಂತಂದ್ರೆ ಈಗಿನ ಕಾಲ ನಾವು ಸ್ವಲ್ಪ ವಿವರವಾಗಿ ವಿಚಾರಣೆಯಿಂದ ಹೆಂಗಸರಾಗ್ಲಿ ಗಂಡಸರಾಗ್ಲಿ ಇರೋ ವಿಚಾರ ಇದ್ದಂಗೆ ಹೇಳ್ತೀವಿ. ಹೆಂಗಸರಲ್ಲಿ ಒಂದು ಸಮಸ್ಯೆ ಇದೆ, ತಿಂಗಳ ಸಮಸ್ಯೆ ಅಂತ. ಅವ್ರಾಗಿದ್ರು ಕೂಡ ಆಗಿಲ್ಲ ಅನ್ನೋ ಥರ ನಡ್ಕೊಂಡು ಹೋಗ್ತಿರ್ತಾರೆ. ಅದರ ಒಂದು ಪ್ರಭಾವ ಹೆಂಗಿರುತ್ತೆ ಅಂತಂದ್ರೆ ಮಕ್ಕಳ ಮೇಲೆ ಪ್ರಭಾವ ಬೀಳುತ್ತೆ. ನಾವು ಅದನ್ನು ಮಾಡಬಾರ್ದು. ಒಳ್ಳೆ ಕಾರ್ಯದಲ್ಲಾದ್ರೂ ಅಷ್ಟೇ, ಕೆಟ್ಟ ಕಾರ್ಯದಲ್ಲಾದ್ರೂ ಅಷ್ಟೇ. ಕೆಟ್ಟ ಕಾರ್ಯ ಅಂದ್ರೆ ಏನು, ಕಳ್ತನ ಗೊಳ್ತನ ಅಲ್ಲ. ಸಾವಾದಾಗ ನಮ್ಮಂಥ ಬ್ರಾಹ್ಮಣರು, ಸದ್ಬ್ರಾಹ್ಮಣರು, ಶ್ರೀಮಂತಸ್ಥರು ಯಾರೇ ಆಗಿರಲಿ ಕಾರ್ಯ ನಡಿಬೇಕು ಅನ್ನೋ ಮನೋಭಾವದಿಂದ ಮುಚ್ಚಿಡಬಾರ್ದು. ಹೇಳಿ, ನಮ್ಮ ಕೆಲಸ ಮುಚ್ಚಿಡಬಾರ್ದು. ಯಾಕೆಂತಂದ್ರೆ ಹೋಗಿರೋ ಆತ್ಮ ಶಾಂತಿಯಾಗಲಿ ನೀವು ಮಾಡಿಸ್ತೀರ, ಒಳ್ಳೇದೇ. ಆದ್ರೆ ಅದಕ್ಕಿಂತ ದೊಡ್ಡದು ಏನು ಅಂತಂದ್ರೆ ನಿಮ್ಮ ದೇಹದಲ್ಲಿರುವಂಥ ದುರ್ಮಲ ಅತ್ತೆ ಅದು ಆಚೆ ಹೋಗ್ಬೇಕು. ನೀವು ಅದನ್ನ ಒಳಗಿಟ್ಕೊಂಡು ನೀವು ಕೆಲಸ ಮಾಡಿದ್ರೆ ಅದ್ರ ಪ್ರಭಾವ ನಿಮ್ಮ ಮಕ್ಕಳ ಮೇಲೆ ತೀರಿಸುತ್ತೆ. ಆಮೇಲೆ ಅವ್ರ ನಲ್ಲಾಟ ನೀವು ನೋಡೋಕ್ಕಾಗಲ್ಲ.
ವರ್ಷಕ್ಕೆ ವಿಶೇಷವಾದ ಪೂಜೆ ಅಂದ್ರೆ
ವಿಶೇಷ ಪೂಜೆ ಅಂದ್ರೆ ನೋಡಿ ಸರ್, ಸುಬ್ರಹ್ಮಣ್ಯೇಶ್ವರ ಷಷ್ಠಿ ಅಂತ ಒಂದಿದೆ, ತಿಂಗಳ ಷಷ್ಠಿ ಅಂತ ಒಂದಿದೆ.
ಓಕೆ,
ಅದು ಬಿಟ್ಟರೆ ಭಾನುವಾರ, ಇಷ್ಟು ಮಂಗಳವಾರ. ಮಂಗಳವಾರ ಎಲ್ಲರೂ ಕೆಟ್ಟದ್ದು, ಏನು ಮಾಡಬಾರ್ದು ಅಂತ ನಾವು ಅನ್ಕೊಂಡಿದ್ವಿ. ಆದ್ರೆ ಅದರಂತ ಒಳ್ಳೆ ದಿವಸ ಇನ್ನೊಂದಿಲ್ಲ. ಅದ್ರ ಹೆಸರೇ ಮಂಗಳ ಅಂತ. ಯಾರು ಅದನ್ನ ಅರ್ಥ ಮಾಡ್ಕೊಳ್ಳಲ್ಲ. ಏ ಮಂಗಳವಾರ ಏನ್ ಕೆಲಸ ಮಾಡಬಾರ್ದಪ್ಪ, ಅನ್ನೋ ಮನೋಭಾವದಲ್ಲಿ ಇದ್ದಾರೆ ಹೊರತು ಮಂಗಳವಾರ ಒಳ್ಳೆಯ ದಿವಸ ಅಂತ ಯಾವನೂ ಮುಂದೆ ಬರಲ್ಲ.
ಹ್ಞೂ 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 ಹ್ಞೂ
ನಾವು ಹೇಳಿದ್ರು ಕೂಡ ನಮಗೆ ದಬಾಯಿಸ್ತಾರೆ.
ಹ್ಞೂ ಹ್ಞೂ
ಆದರೆ ಅವತ್ತಿನ ದಿವಸ ಏನು ಅಳಕಿಲ್ಲದೆ ನೀವು ಮಾಡಕ್ಕೆ ಹೋದರೆ ಅವ್ರ ಮನಸ್ಸಿನ ಥರನೇ ಕೆಲಸ ಆಗೋಕ್ಕೂ ಬಿಡೋದಿಲ್ಲ.
ಹ್ಞೂ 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 ಹ್ಞೂ
ಮನುಷ್ಯನಲ್ಲಿ ಅದೊಂದು ಚಿಂತೆ ಉಳ್ಕೊ ಇದು ಉಳ್ಕೊಬಿಟ್ಟಿದೆ.
ನೀವೇನಂದರೆ ಯಾ ಎಂತೆಂತ ಏನೇ ಇದ್ರೂ ದೇವಸ್ಥಾನ ಒಳಗೆ ಬರಬೇಕು ಅಂದರೆ ಅವ್ನ ಅವನ ಪ್ರಭಾವ ಇಲ್ಲದೆ ಒಳಗೆ ಬರೋಕ್ಕಾಗಲ್ಲ ಈ ಒಂದು ದೇವಸ್ಥಾನ.
ಅವ್ರ ಮನಸ್ಸಿನಲ್ಲಿ ಪ್ರೇರಣೆ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ನೋಡಿ ಸರ್, ನೀವು ಇವತ್ತು ಒಳಗೆ ಬಂದಿದ್ದೀರಿ, ನೀವು ಒಳಗೆ ಬರಬೇಕು ಅಂದ್ರೆ ತಕ್ಷಣ ಒಳಗಾಯ್ತಾ ಹೇಳಿ?
ಹ್ಞೂ ಇಲ್ಲ ಇಲ್ಲ,
ಎಷ್ಟು ಸಲ ಬಂದಿರ್ತೀರ ಅವ್ರೊಳಗೆ?
ಬಂದಿದ್ದೀನಿ, ಸುಮಾರು ಸತಿ ಬಂದಿದ್ದೀನಿ.
ಒಳಗೆ ಬರೋಕ್ಕಾಯ್ತಾ?
ಇಲ್ಲ, ಆಗಲಿಲ್ಲ, ಇಲ್ಲ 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 ಇಲ್ಲ.
ನೋಡೋಕ್ಕಾಯ್ತಾ? ನಮಸ್ಕಾರ ಮಾಡೋಕ್ಕಾಯ್ತಾ? ಯಾಕೆ? ಅವರು ಮನಸ್ಸಿನಲ್ಲಿ ಕೂತ್ಕೊಂಡು ಬರೋ ಮನಸ್ಸು ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಅವನ ಆತ್ಮ ಏನಾಗುತ್ತೆ ಅಂದರೆ ಅವ್ನ ಕೈ ಬೀಸಿ ಕರೀತಾನೆ.
ಹ್ಞೂ ಹ್ಞೂ
ಅವನ ಕೈ ಕೈ ಬೀಸೋದ್ರೆ ಕೈ ಕಾಣಿಸಲ್ಲ.
ಹ್ಞೂ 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 ಹ್ಞೂ
ಆ ಕೈ ಏನು ಅಂದರೆ ಮನಸ್ಸು ಪ್ರಭಾವ ಅದು.
ಹ್ಞೂ
ಇವಾಗ ಒಂದು ಜಾಗ ಏನೋ ಇವಾಗ ಒಂದು ನೂರು ರೂಪಾಯಿ ಬಿದ್ದಿರುತ್ತೆ, ಎಷ್ಟೋ ಜನ ತುಳ್ಕೊಂಡು ಓಡಾಡ್ತಿರ್ತಾರೆ, ಹೌದಾ?
ಹ್ಞೂ ಹ್ಞೂ ಹ್ಞೂ
ಯಾರು ತಗೋತಾರೆ? ಯೋಗ ಇರೋರು ಮಾತ್ರ ತಗೋತಾರೆ.
ತೋರಿಸ್ತಾ ತಗೋತಾರೆ.
ಇನ್ನು ಕೆಲವ್ರು ಏನು ಮಾಡ್ತಾರೆ ಗೊತ್ತೇ?
ಹ್ಞೂ
ನೋಡಿ ನೋಡಿದವ್ರ ಥರ ಹೋಗ್ತಾರೆ.
ಹಾಂ,
ಯಾಕೆ? ನಾನು ನೂರು ರೂಪಾಯಿ ತಗೊಂಡ್ರೆ ಸಾವಿರ ರೂಪಾಯಿ ಹೋಗುತ್ತೆ ಅನ್ನೋ ಭಯಕ್ಕೆ.
ಬೈಕೆ ನಿಜ
ಯಾರು ತಗೊಂಡು ಹೋಗ್ಲಿಲ್ಲ, ನನಗಂತೂ ಬೇಡ ಸ್ವಾಮಿ.
ಹೋಗ್ತಾರೆ.
ಮನೆ ದಿವಸ ನಾನೇ ಆ ಕೆಲಸ ಮಾಡ್ಬಿಟ್ಟು ಬಂದೆ.
ಹ್ಞೂ
ಹೇಳಿ, ಯಾವುದೋ ಒಂದು ಪದಾರ್ಥ ಬಿದ್ದಿತ್ತು, ತಗೊಂಡೆ.
ಹ್ಞೂ ಹ್ಞೂ
ಪುನಃ ನಾನು ಅದೇ ಜಾಗಕ್ಕೆ ಹೋಗಿ ಇಟ್ಬಿಟ್ಟು ವಾಪಸ್ ಬಂದೆ.
ಹ್ಞೂ
ಅರಸು ರೋಡಲ್ಲಿ ಬೆಳಗ್ಗೆ ಆರು ಬೆಳಗ್ಗೆ ಜಾವ ಏಳು ಗಂಟೆ, ಅಯ್ಯೋ ಆರೂವರೆ.
ಹ್ಞೂ ಹ್ಞೂ
ಇಲ್ಲಿ ನಮ್ಮ ರಿಲೇಷನ್ ಒಬ್ರು ಇದ್ದಾರೆ, ನಮ್ಮ ಸೋದರತ್ತೆ.
ಹ್ಞೂ ಹ್ಞೂ
ಅವ್ರ ಹಸ್ತುಗಳು ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ ಇಲ್ಲ ಇಲ್ಲ, ವಿಡಿಯೋ ಮಾಡ್ಕೊಂಡು ಒಂದೇ ನಿಮಿಷ.
ಕೂತ್ಕೊಳ್ಳಿ ಸರ್, ದಯಮಾಡಿ ಕೂತ್ಕೊಳ್ಳಿ, ಮಾಡ್ಕೊಳ್ಳಿ ಮಾಡ್ಕೊಳ್ಳಿ.
ಹಾಂ, ಅದು ಶಾಸ್ತ್ರ ತೋರಿಸ್ತೇನೆ ನೋಡಿ. ಇಲ್ಲೊಂದು ಶಾಸನ ಇದೆ, ದೇವಸ್ಥಾನದ ಇತಿಹಾಸದೊಂದು ಶಾಸನ ಇದೆ ನೋಡಿ. ಇದೇ ಇದು ನೀವು ನೋಡ್ಬೋದು, ಹಳೆಗನ್ನಡದಲ್ಲಿದೆ ಈ ಒಂದು ದೇವಸ್ಥಾನದ ಶಾಸನ ಇರೋದು. ಆಮೇಲೆ ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ಪುರಾತನ ಕಾಲದ ನೋಡಿ ಇದೊಂದು ವಿಗ್ರಹಗಳು, ದೇವ್ರದ್ದು ಕಲ್ಲುಗಳು, ನಾಗರ ಕಲ್ಲುಗಳು, ಈಶ್ವರಂದು ಎಲ್ಲ ಥರನೂ ಸ್ವಾಮಿ ಇದೆ ಈ ಒಂದು ದೇವಸ್ಥಾನ ಒಳಗೆ. ಈ ದೇವಸ್ಥಾನ ನಿಮಗೆ ಬೆಳಗ್ಗೆ ಹನ್ನೊಂದು ಗಂಟೆ ಗಂಟ ತೆರೆದಿರುತ್ತಾರೆ ದೇವಸ್ಥಾನದಲ್ಲಿ. ತಿರ್ಗಾ ನಿಮಗೆ ಸಾಯಂಕಾಲ ಐದು ಗಂಟೆ ಐದು ಐದೂವರೆಯಿಂದ ಅಪ್ ಟು ಎಂಟು ಗಂಟೆ ಗಂಟೆ ಇರ್ತಾರೆ ನೋಡಿ. ಇದೆಲ್ಲ ನೋಡಿ, ಅದೇ ಗರುಡ ಮಾಲು ಅದು, ಅದರ ಪಕ್ಕದ್ದೇ ಇದು ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನ ನೋಡ್ಬೋದು. ನೋಡಿ ಎಷ್ಟು ಒಂದು ಪುರಾತನ ಕಾಲ ಅಂದ್ರೆ ನೋಡಿ, ದೇವಸ್ಥಾನದಲ್ಲಿ ಯಾವುದು ಜೀರ್ಣೋದ್ಧಾರ ಇಲ್ಲ. ಅದೇನು ಅಂದರೆ ಅವ್ರು ಹೇಳಿದ್ರಲ್ಲ, ಸುಮ್ಮನೆ ನಾವು ಒಂದು ಭಗವಂತನ ಹತ್ರ ನಾವು ಬರೋಕ್ಕಾಗಲ್ಲ, ಅವನು ಬಾ ಅಂದ್ರೂ ನಮ್ಮ ಟೈಮು ಮತ್ತು ನಮ್ಮ ಮನಸ್ಸು ಮಾಡಿ ನಾವು ಬಂದಾಗ ಮಾತ್ರ ಅದು ಇದ್ದಂಗೆ. ನೋಡಿ, ಇದೊಂದು ಭಗವಂತನ ಆಶೀರ್ವಾದ ನಿಜವಾಗ್ಲು.
ಬಿಲ್ಪತ್ರೆ ಮರ ನಿಜವಾಗ್ಲೂ ಇದೊಂಥರ ಪುರಾತನ ಕಾಲದೊಂದು ದೇವಸ್ಥಾನ, ಜೀರ್ಣೋದ್ಧಾರ ಇಲ್ಲದೆ ಮೈಸೂರು ಸಿಟಿ ಸೆಂಟ್ರಲ್ಲಿರುವ ಗರುಡ ಮಾಲ್ ಪಕ್ಕ ಇರುವ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಸನ್ನಿಧಿಗೆ ದಯವಿಟ್ಟು ಬನ್ನಿ. ನಿಮ್ದೇನೇ ಪರಿಹಾರ ಇಲ್ಲಿ ಬಂದು ಸ್ವಾಮಿ ಅವ್ರು ಹೇಳಿಲ್ವಾ, ಸ್ವಾಮಿ ಬೇಡ್ಕೊಂಡ್ರೆ ಒಳ್ಳೇದಾಗುತ್ತೆ. ಯಾವುದೇ ರೀತಿ ಒಂದು ಚರ್ಮ ಕಾಯಿಲೆನೋ ಏನೋ ಒಂದು ಇರ್ತದೆ, ಆ ಒಂದು ಇದ್ದಾಗ ಮಂಗಳೂರು ಡೈಲಿ ಬೆಳಗ್ಗೆ ಹನ್ನೊಂದು ಗಂಟೆ ಗಂಟೆ ತೆಗೆದಿರ್ತಾರೆ. ಬೆಳಗ್ಗೆ ಆರು ಗಂಟೆಯಿಂದ ಸಾಯಂಕಾಲ ಐದರಿಂದ ಸಾಯಂಕಾಲ ಒಂಬತ್ತು ಗಂಟೆ ಎಂಟು ಗಂಟೆ ಗಂಟೆನೂ ತೆರೆದಿರ್ತಾರೆ. ನೋಡಿ, ಇದು ಜೀರ್ಣೋದ್ಧಾರ ಇಲ್ಲದೆ ಸಾವಿರದ ಎಂಟುನೂರ ಐವತ್ತಾರನೇ ಇಸ್ವಿಯಲ್ಲಿರುವ ಪ್ರತಿಷ್ಠಾಪನೆಯಾದ ಅರಸು ಮನೆತನದಿಂದ ಕಟ್ಟಿರುವ ಒಂದು ಒಂದು ದೇವಸ್ಥಾನ ಇದು. ಯಾವುದೇ ಮುಜರಾಯಿಗೆ ಸಂಬಂಧಪಟ್ಟಿದ್ದಲ್ಲ, ಸುಮಾರು ತನ ಮುಜರಾಯಿ ಅನ್ಕೊಂಡಿರ್ತಾರೆ, ಮುಜರಾಯಿ ಸಂಬಂಧಪಟ್ಟಿದ್ದಲ್ಲ. ನೋಡಿ, ಇವೆಲ್ಲ ಇರೋದ್ರಿಂದ ಏನಂದ್ರೆ ಇಲ್ಲಿ ಜನ ವಹಿವಾಟು ಕಮ್ಮಿ, ಜನಗಳು ಬರಲ್ಲ. ಹ್ಞೂ ಯಾರೋ ಗೊತ್ತಿರೋರು ಮಂಗಳವಾರದ ಜನ ಬರ್ತಾರೆ. ಮಿಕ್ಕಲ್ಲಿ ನೀವು ಹೇಳ್ದಂಗೆ ತಿಂಗಳಿಗೊಂದು ಏಕಾದಶಿ ಸೃಷ್ಟಿ ಬರುತ್ತೆ, ಸುಬ್ರಹ್ಮಣ್ಯ ಷಷ್ಠಿ ಮತ್ತು ಕಾರ್ತಿಕ್ ಮಾಸದಲ್ಲಿ ಮಾಮೂಲಿ ಜನ ಬರ್ತಾರೆ ಅಂತ ಹೇಳ್ತಾರೆ. ಮಿಕ್ಕಿ ಟೈಮಲ್ಲಿ ನೋಡ್ಬೋದು ನೀವು. ನೋಡಿ, ಇವೆಲ್ಲ ಹಳೆಯ ಕಾಲದ ಕಲ್ಲುಗಳು ನೋಡ್ಬೋದು. ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಸನ್ನಿಧಿನ ನಾನು ತೋರಿಸಿದ್ದೀನಿ. ನಿಜವಾಗ್ಲೂ ಇವತ್ತು ಗುರುಪೂರ್ಣಿಮೆ ಪ್ರಯುಕ್ತ ಈ ಒಂದು ಸನ್ನಿಧಾನಕ್ಕೆ ಬಂದಿದ್ದು ನಮ್ಮ ಅದೃಷ್ಟ, ನಿಮಗೂ ಅದೃಷ್ಟನೇ, ನೋಡೋ ಭಾಗ್ಯ ನಿಮಗೂ ಸಿಗುತ್ತೆ. ಗುರುಪೂರ್ಣಿಮೆ ಪ್ರಯುಕ್ತ ಶ್ರೀ ಸುಬ್ರಹ್ಮಣ್ಯೇಶ್ವರ ಅಂದರೆ ಲಿಂಗದಲ್ಲಿ ಹಾವು ನೆಡೆ ಅವಕ ಹಾವು ನೆಡೆ ಇದು ಹಾವು ನೆಡೆ ಇದ್ದರೆ ನಿಮಗೆ ನಾನು ಹೇಳ್ತಾ ಇದ್ದೀನಲ್ಲ, ಆ ಒಂದು ಎಡೆ ನಿಮ್ಗೇನು ಅಂದರೆ ಅಭಿಷೇಕ ಮಾಡಿದಾಗ ಅದು ಅವ್ರು ಹೇಳ್ತಾರಲ್ಲ, ಯಾರಿಗೆ ಏನಿರುತ್ತೆ ಅದು ಅವಾಗ ಕಾಣುತ್ತೆ ಅಂತ. ಅದೊಂದು ವಿಸ್ಮಯಕಾರಿ ಒಂದು ದೇವ ಒಂದು ದೇವರು. ಮುಖವಾಡ ಹಾಕಿದ್ರಿಂದ ನಿಮಗೆ ನಾನು ಲಿಂಗ ತೋರ್ಸೋಕ್ಕಾಗಲಿಲ್ಲ. ಇವತ್ತು ಮುಖವಾಡ ಹಾಕಿದ್ದಾರೆ ಸ್ವಾಮಿಗೆ. ಇಲ್ಲಾಂದರೆ ಮಾಮೂಲಿ ಲಿಂಗ ಇದ್ದರೆ ಅವ್ರು ಏನಂದರೆ ಅಭಿಷೇಕ ಮಾಡ್ಬೇಕಾದ್ರೆ ನೋಡ್ಬೋದು, ತೋರಿ ಇನ್ನೊಂದ್ಸತಿ ತೋರಿಸ್ತೀನಿ. ಅಭಿಷೇಕ ಮಾಡ್ಬೇಕಾದ್ರೆ ಆ ಒಂದು ಹಾವು ನೆಡೆ ಕಾಣುತ್ತಂತೆ. ಸುಬ್ರಹ್ಮಣ್ಯೇಶ್ವರ ಅಂತ, ಅದಕ್ಕೆ ಸುಬ್ರಹ್ಮಣ್ಯ ಅಲ್ಲ, ಸುಬ್ರಹ್ಮಣ್ಯೇಶ್ವರ ಅಂತ, ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯೇಶ್ವರ ಅಂತ ನೋಡ್ಬೋದು. ಎಲ್ಲ ಯಾವುದೇ ರೀತಿ ಎಲ್ಲ ಜೀರ್ಣೋದ್ಧಾರ ಇಲ್ಲಿ ಎಲ್ಲ ಏನು ಇಲ್ಲ. ಹತ್ರ ಒಳಗಡೆ ಬಂದರೆ ಭಾರಿ ಸಮಾಧಾನಕರ, ಯಾವುದೇ ನೋವಿದ್ರು ನಲಿವಿದ್ರು ಮನಸ್ಸು ತಣ್ಣಗಾಗೋಯ್ತದಂಥ ಗಾಳಿ ವಾತಾವರಣ. ಸ್ವಾಮಿ ಸನ್ನಿಧಿಗೆ ಬಂದು ಇಲ್ಲಿ ಕುತ್ಕೊಂಡಾರೆ ನಿಮಗೆ ಮನಸ್ಸು ಆರಾಮಾಗುತ್ತೆ ಅಂತ ಹೇಳ್ತಾ ಇವತ್ತೊಂದು ಸನ್ನಿಧಿನ ಗುರುಗಳ ಹತ್ರ ಮಾತಾಡ್ಸಿದ್ದೀನಿ. ದೇವ್ರ ಬಗ್ಗೆ ಹೆಂಗೆ ಏನಂತ ಅವರು ನಿಮ್ಗೆ ಹೇಳಿದ್ರು. ಇನ್ನೂ ಅನೇಕ ವೀಡಿಯೋಗಳನ್ನ ನಾನೀಗ ಸ್ವಲ್ಪ ಕಾರಣಾಂತರದಿಂದ ನಾನು ಅವಕಾಶ ಇರೋದ್ರಿಂದ ನಾನು ವಾರಕ್ಕೆ ಎರಡು ವೀಡಿಯೋ ಮಾಡಬೇಕು ಅಂದ್ಕೊಂಡಿದ್ದೆ. ಮೂರು ವಾರ ಆಗಿತ್ತು, ಇವತ್ತು ಬಂದು ನಾನು ಮಾಡ್ತಾಯಿದ್ದೀನಿ ಗುರುಪೂರ್ಣಿಮೆ ಪ್ರಯುಕ್ತ. ನಿಮಗೆ ಎಲ್ಲ ಗುರುಗಳ ಆಶೀರ್ವಾದ ಇರಲಿ, ನಿಮಗೆ ಮತ್ತು ನಿಮ್ಮ ಕುಟುಂಬ ವರ್ಗಕ್ಕೆ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಕಾಪಾಡಲಿ ಅಂತ ಹೇಳ್ತಾ, ದೇವರ ದೈವಶಕ್ತಿಯ ಪುಣ್ಯ ದರ್ಶನ ಯೂಟ್ಯೂಬ್ ಚಾನಲ್ನ ಶೇರ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನೂ ಅನೇಕ ವಿಸ್ಮಯಕರ ಪವಾಡಗಳ ಮತ್ತು ಪುರಾತನ ದೇವಸ್ಥಾನಗಳನ್ನ ನಾನು ನಿಮ್ಮನ್ನ ತೋರಿಸ್ತೀನಿ ಅಂತ ಹೇಳ್ತಾ, ನಿಮಗೆ ನಿಮ್ಮ ಕುಟುಂಬ ವರ್ಗಕ್ಕೆ ಮಂಗಳ ಉಂಟು ಮಾಡಲಿ ಅಂತ ಹೇಳ್ತಾ ನಮಸ್ಕಾರ.